ಈ 25ನೇ ಪಿಕ್ಚರು, 50ನೇ ಪಿಕ್ಚರು, 75ನೇದು 100 ಪಿಕ್ಚರು, ಕೆಲವು ಸಿನಿಮಾಗಳು ಓಡಲ್ಲ. ನಾನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಸರ್, ಸಿಂಹದ ಮರಿ ಪಿಕ್ಚರ್.
ನಿನ್ನ ಕಣ್ಣು ನನ್ನ ಕಣ್ಣು ಮಿನುಗೋ ಪ್ರೇಮದ ಲೋಕ.
ಡಕೋಟ ಎಕ್ಸ್ಪ್ರೆಸ್.
ಡಕೋಟ ಎಕ್ಸ್ಪ್ರೆಸ್ಸು ಇನ್ನೊಂದು ಪಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಹಾಂ
ಆಮೇಲೆ ಇವರು ಮಹೇಶ್ ಬಾಬು ಅವರು ಇದರಲ್ಲಿ ಪರಮೇಶ್ವರಿ ಪಾನ್ವಾಲ ಮತ್ತು ಅಭಯಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿಸಿದ್ರು sir.
ಹ್ಞೂ ಹ್ಞೂ
Welcome sir.
Come come.
Challenging star Darshan, golden star Ganesh ಕಣೋ.
ನೀವೇನ್ ಮೆಂಟ್ಲಾ ಸರ್? ನಾನು ಹೆಂಡ್ತಿನ ಹೋಗಿ ರಮ್ಯಾ ಅಂತೀರ?
AK-47 making ಬಗ್ಗೆ ಏನಾದರೂ ವಿವರವಾಗಿ ಹೇಳುವಂಥದ್ದು ಏನಾದರೂ ಇದೆಯಾ?
ನನಗೆ ನಿಜ ಜೀವನದ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂಥ ಅಭ್ಯಾಸ ಸರ್.
ಹ್ಞೂ ಹ್ಞೂ
ಶೈ ಪಿಕ್ಚರ್ಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಹಂಗೆ ಮಾಡಿರೋದು. ಶಿವರಾಜ್ ಕುಮಾರ್ ಅವರ ಪರ್ಫಾರ್ಮೆನ್ಸ್ ಬೇರೆ ಥರನೇ ಇರುತ್ತೆ ಈ ಪಿಕ್ಚರಲ್ಲಿ
ಜಾತಿಗಳಿಲ್ಲ, ವರ್ಣಗಳಿಲ್ಲ, ಪ್ರೀತಿ ಪತಾಕೆ.
ಡಕೋಟ ಎಕ್ಸ್ಪ್ರೆಸ್.
ಸರ್. ಈಗ ಡಕೋಟ ಎಕ್ಸ್ಪ್ರೆಸ್ಸು ಇನ್ನೊಂದು ಪಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಹಾಂ
ನಾನು ರಾಕ್ಲೈನ್ ಸರ್ಗೂ ಹೇಳಿದ್ದೀನಿ. ಆಮೇಲೆ ಕತೆ ಎಲ್ಲ ಫುಲ್ ರೆಡಿ ಇದೆ ಸರ್.
ಓಕೆ ಓಕೆ.
ಆಲ್ಮೋಸ್ಟ್ ಅಲ್ಲಿ ಕತೆ ರೆಡಿ ಇದೆ.
ಅದರ ಮುಂದುವರೆದ ಭಾಗ ಅಂತ ಅಲ್ಲ, ಸೆಪರೇಟ್.
ಇಲ್ಲ ಇಲ್ಲ ಸರ್, ಒಂದು ಪಾರ್ಟ್ ಆಫ್ ವರ್ಕ್ ಅದು ಬೇರೆ ಅಂತ.
ಓಕೆ ಓಕೆ.
ಬಟ್ ಬಸ್ ಇರುತ್ತೆ ಸರ್, ಬಸ್ಸೇ ನಾಯಕ ನಟ, ಅದಿಟ್ಕೊಂಡು ರಾಕ್ಲೈನ್ ಸರ್, ಹಾಂ ನಾನು ರಾಕ್ಲೈನ್ ಸರ್ ಮತ್ತು ನಾನು ಇಬ್ಬರು ಮಾಡ್ತಿದ್ವಿ.
ಹ್ಞೂ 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 ನೀವಿದ್ರಿ, ರಾಕ್ಲೈನ್ ಇದ್ದಾರೆ. ಹ್ಞೂ ಹ್ಞೂ
ಒಳ್ಳೆ ಕತೆ ಸರ್.
ಹ್ಞೂ ಹ್ಞೂ
ದೀಪು PR ಅಂತ ಹೇಳ್ಬಿಟ್ಟು ಪ್ರಮೋದ್ ಶೆಟ್ಟಿ ಅವರ ಪರಾಕ್ರಮಿ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದಾರೆ, ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ನಾನು ಆ ಕತೆ ಕೇಳಿದೆ ಸರ್. ನಾನು ಅದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರು.
ಓಕೆ. ಹ್ಞೂ ಹ್ಞೂ
ಭಾಳ ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಆಫ್ಟರ್ ಡಕೋಟಾ ಎಕ್ಸ್ಪ್ರೆಸ್ ಆದಮೇಲೆ ನನಗೆ ತುಂಬ ಇಷ್ಟವಾದ ಪಾತ್ರ.
ಓಕೆ.
ಅವರು ನಮಗೆ ತುಂಬ ಜನ ಅವಕಾಶ ಕೊಟ್ಟರು, ಕೆಲಸ ಮಾಡಿದೆ.
ಹ್ಞೂ
ನಾನು ಅವ್ರ ರೈಟಿಂಗು ಮತ್ತು ಇದೆಲ್ಲ ನೋಡಿದೆ. ನಾನು ನೀವು ಒಂದು ಕತೆ ರೆಡಿ ಮಾಡಿ, ನಾನು ರಾಕ್ಲೈನ್ ಸರ್ಗೆ ಹೇಳ್ತೀನಿ ಈ ಥರ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಭುಜಂಗಯ್ಯ ಟ್ರಾವೆಲ್ಸ್ ಅಂತ ಹೇಳ್ಬಿಟ್ಟು ಕತೆ ಹೆಸರು sir.
Okay okay.
Right, thank you sir.
Beautiful, ಒಳ್ಳೆ ಟೈಟಲ್.
ಹಾಂ ಸರ್, ನೀವು ರೆಡಿ ಮಾಡಿ ಅಂತ ಹೇಳಿದೆ. ರೆಡಿ ಮಾಡಿದ್ರು, ಸ್ಕ್ರಿಪ್ಟ್ ಹೇಳಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಇಷ್ಟ ಆಯಿತು ಸರ್, ಓವರ್ ಆಲ್ ಗ್ರಾಫ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾನು ರಾಕ್ಲೈನ್ ಸರ್ಗೆ ಹೇಳಿದೆ, ಸರ್ ಈ ಥರ ಸ್ಕ್ರಿಪ್ಟ್ ರೆಡಿ ಇದೆ, ನೀವು ಒಂದ್ಸಲ ಕೇಳಿ ನೋಡ್ಬಿಟ್ಟು ನಾವು ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಖಂಡಿತ ಮಾಡೋಣ, ನನಗೆ ಈಗಲೂ ನಾನು ಎಲ್ಲ ಕಡೆ ಹೋದ್ರೂ ಅದೇ ಮಾತಾಡ್ತಿರೋದು ಅಂದರು.
ಹ್ಞೂ ಹ್ಞೂ
ಸೊ 10-11 ವರ್ಷ ಆದರೂ ಕೂಡ ಇವತ್ತಿನ ದಿನ ಸಿನಿಮಾ ಬಗ್ಗೆ ಇವತ್ತೂ ಎಷ್ಟೋ ಜನ ಮಾತಾಡ್ತಾರೆ, ನಮ್ಮನ್ನು ಗುರುತಿಸ್ತಾರೆ ಒಂದು ಸಿನಿಮಾಯಿಂದ ಅಂತಂದರೆ ಸಿನಿಮಾಗೆ ಎಷ್ಟು ವ್ಯಾಲ್ಯೂ ಇದೆ ಸರ್.
ಹ್ಞೂ ಹಾಂ ಸರಿ, ಎಸ್, ಹೌದೌದು,
ಅದು ನಿಜವಾಗ್ಲೂ ಗ್ರೇಟ್ ಸರ್. ಅದಕ್ಕೆ ಸಿನಿಮಾನ ಯಾರೂ ಏನು ತಪ್ಪಾಗಿ ಮಾತಾಡಬೇಡಿ. ಸಿನಿಮಾ ಅನ್ನೋದು ತುಂಬ ಅಂದರೆ ತುಂಬ ಪ್ರಬುದ್ಧವಾದ ಮೀಡಿಯಾ ಅದು. ಅದು ನನಗೆ ತುಂಬ ಆಸೆ ಸರ್.
ಎಸ್.
ನನಗೆ ಆ ಸಿನಿಮಾ ಇವತ್ತು ಮತ್ತೆ ಮಾಡ್ತಿದ್ದೀವಿ ಅನ್ನೋದು ನನಗೆ ತುಂಬ ಖುಷಿ ಕೊಟ್ಟಿರೋ ವಿಷಯ. ನಮ್ಮ ಸ್ನೇಹಿತರು ಹೌದು ಸರ್, ವಾಸುದೇವ್ ಕೋಟ್ಯಾನ್ ಅಂತೇಳಿ ಅವರೇ ಎಲ್ಲ ರೆಡಿ ಮಾಡಿಸಿದ್ದು, ಕಥೆ ಎಲ್ಲ ಅವರೇ ಮಾಡ್ತಿದ್ದಾರೆ ಸರ್, ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ರಾಕ್ಲೈನ್ ಸರ್ ಹೇಳಿದ್ದೀನಿ, ಸರ್ ದಯವಿಟ್ಟು ಈ ಪಿಕ್ಚರ್ ಕತೆ ಕೇಳಿ, ತುಂಬ ಚೆನ್ನಾಗಿದೆ ಸರ್. ಅವ್ರಿಗೆ ತುಂಬ ಖುಷಿ ಸರ್, ಇನ್ನು ಪಿಕ್ಚರ್ ಮಾಡ್ತಿದ್ದೀವಿ ಅಂತೇಳಿ. ನಾನು ಜನ್ವರಿಗೆ ಅವ್ರಿಗೆ ಹೇಳಿ ಎಲ್ಲ ರೆಡಿ ಮಾಡಿಸಿ ಇದೊಂದು ಸಿನಿಮಾ ಮಾಡ್ತಾ ಇದ್ದೀವಿ ಸರ್, ಪ್ಲ್ಯಾನ್ ಮಾಡ್ತೀವಿ.
ನೀ ನಟನಾಗಿಯೇ ಯಾಕೆ ಮುಂದುವರಿಲ್ಲ, ಅಪ್ಪನಾಗೆ?
ನನಗೆ ಯಾರೂ ಅವಕಾಶ ಕೊಡಲಿಲ್ಲ ಸರ್ ಆ್ಯಕ್ಚುಲಿ. ತುಂಬ ಜನ ನನಗೆ 100% ಆಸೆ, ಬಟ್ ನನ್ನ ಡೈರೆಕ್ಷನಲ್ಲಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಸರ್.
ಆಸೆ ಇತ್ತು. ಇನ್ನೊಬ್ಬರ ಡೈರೆಕ್ಷನ್.
ಇನ್ನೊಬ್ಬ ಡೈರೆಕ್ಷನಲ್ಲಿ ಮಾಡೋಕ್ಕೆ ಇಷ್ಟ. ಆಮೇಲೆ ನನಗೆ ಬೇರೆ ಬೇರೆ ಪಾತ್ರಗಳು ಮಾಡೋಕ್ಕೆ ನನಗೆ ಇಷ್ಟ ಸರ್. ಆ ಥರ ನಂಗೆ ಅವಕಾಶ ಮಾಡಿಕೊಟ್ಟಿದ್ದು ಇಬ್ಬರು ಸರ್. ಒಂದು ದಿನೇಶ್ ಬಾಬು, ಇನ್ನೊಂದು ಮಹೇಶ್ ಬಾಬು.
ಹಾಂ.
ಬೇರೆ ಬೇರೆ ಪಾತ್ರಗಳನ್ನ ಮಾಡಿಸಿದ್ರು ಸರ್.
ಹ್ಞೂ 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 ಹ್ಞೂ
ನಾನು ಕನಕಾಂಬರಿ, ಆಮೇಲೆ ಇವರು ಮಹೇಶ್ ಬಾಬು ಅವರು ಇದರಲ್ಲಿ ಪರಮೇಶಿ ಪಾನ್ವಾಲ ಮತ್ತು ಅಭಯಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿಸಿದ್ರು ಸರ್.
ಹ್ಞೂ ಹ್ಞೂ
ನಂಗೆ ಅದು ತುಂಬ ಖುಷಿ ಆಯಿತು. ಆಮೇಲೆ ಆ ಸಿನಿಮಾಯಿಂದನೂ ನಂಗೆ ತುಂಬ ಒಳ್ಳೆ ಹೆಸರು ಬಂತು ಸರ್.
ಓಕೆ.
ತುಂಬ ಇದಾಯಿತು. ನಂಗೆ ಆ ಥರ ಪಾತ್ರಗಳು ಮಾಡೋಕ್ಕೆ ಇಷ್ಟ ಸರ್. ಆಫ್ಟರ್ ಲಾಂಗ್ ಟೈಮ್ ಇದರಲ್ಲಿ ಪರಾಕ್ರಮಿಲಿ ತುಂಬ ಒಳ್ಳೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಓಕೆ.
ತುಂಬ ಚೆನ್ನಾಗಿದೆ ಸರ್, ಖುಷಿ ಆಗುತ್ತೆ. ಬೇರೆ ಎಲ್ಲ ಬೇರೆಯವರು ಯೋಚನೆ ಮಾಡೋದು ತುಂಬ ಕಮ್ಮಿನೋ ಇಲ್ಲ ಗೊತ್ತಿಲ್ಲ ನನಗೆ. ಇದು ನನ್ನನ್ನು ಇಟ್ಕೊಂಡು ಯಾಕೆ ಯೋಚನೆ ಮಾಡಲ್ಲ ಯಾರೂ, ಇಲ್ಲ ನನಗೆ ಅವ್ರು ಯೋಚನೆ ಮಾಡಿದ ಪಾತ್ರದಲ್ಲಿ ನನ್ನನ್ನು ಹಾಕ್ಬೇಕು ಅಂತ ಯಾರು ಅಂದ್ಕೊಳ್ಳಲ್ಲ. ನಂಗೆ ಆಶ್ಚರ್ಯ ಆಗ್ತಿದೆ ಸರ್, ಗೊತ್ತಿಲ್ಲ ನನಗೆ.
ಅಂತ ಹೇಳೋದು.
ನಂಗೆ ತುಂಬ ಆಸೆ ಸರ್ ನಂಗೆ ಪಾತ್ರ ಮಾಡೋಕ್ಕೆ. ಸೊ ಅದನ್ನು ಮೀರಿ ತ್ರಿಶೂಲಮ್ಮಲ್ಲಿ ತೆಲುಗುಲಿ ಆಲಿ ಮಾಡಿದ್ರು ಸರ್.
ಹಾಂ ಹಾಂ ಹಾಂ.
ಆ ಪಾತ್ರ ನಾನೇ ಮಾಡ್ತಿದ್ದೀನಿ ಸರ್.
ಓಕೆ.
ನಾನು ಡಿಸೈಡ್ ಮಾಡಿದೆ, ಇನ್ಮೇಲೆ ಯಾವುದೇ ಸಿನಿಮಾ ಆದರೂ ನಾನು ಜನಗಳಿಗೆ ರಂಜನೆ ಮಾಡೋಕ್ಕೋಸ್ಕರ ಅಂಥ ಒಂದು ಜಾಗ ನನಗೆ ಕೊಟ್ಟಿದ್ದಾರೆ ನಟನಾಗಿ, ನಾನು ಮಾಡಲೇಬೇಕು ಅಂತ.
ಹ್ಞೂ.
ಅದಕ್ಕೆ ನಾನು ಎಲ್ಲ ಯಾವುದೇ ಪಿಕ್ಚರ್ ಡೈರೆಕ್ಷನ್ ಮಾಡೋದು ನಾನು ಪಾತ್ರ ಮಾಡಲೇಬೇಕು ಅಂತ decide ಮಾಡಿ.
ಒಂದು ಪಾತ್ರ ಮಾಡೋದು. Yes, super.
Thank you sir.
AK-47, ಅದೇ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಅಂತ ಆಗ ಹೇಳಿದ್ನಲ್ಲ, AK-47 making ಬಗ್ಗೆ ಏನಾದರೂ ವಿವರವಾಗಿ ಹೇಳುವಂಥದ್ದು ಏನಾದರೂ ಇದೆಯಾ?
Sir, AK-47 cinema ಮಾಡಬೇಕು ಅಂತ ಓಲ್ಡ್ ಪಿಕ್ಚರ್ ಕತೆ ರೆಡಿ.
ಹಾಂ
ಆ್ಯಕ್ಚುಲಿ ಟೈಟ್ಲ್ ಬಂದು ನಮ್ಮ ಡೈರೆಕ್ಟ್ ನಮ್ಮ ಗುರುಗಳದ್ದು ಸರ್, ವಿಶ್ವಶೇಖರ್ ಸರ್ ಟೈಟ್ಲ್ ಅದು.
ಹಾಂ.
1947ಇಂದ AK-47 ಅಂತ ಟೈಟ್ಲ್ ಅವ್ರು ಇಟ್ಟಿದ್ರು.
ಓಕೆ ಓಕೆ. ಹಾಂ ಹಾಂ ಹಾಂ.
ನಾನು ಡೈರೆಕ್ಟ್ರ್ ಕೇಳಿದೆ, ಸರ್ ಇದು ಟೈಟ್ಲ್ ನಾನು ಇಟ್ಕೊಡ್ತೀನಿ ಸರ್, ಇಟ್ಕೊಳ್ಳ ಅಂತ. ಏ ಮಾಡೋ, ಅದಕ್ಕೇನಂತೆ ಮಾಡೋ ಮರಿ, ಒಳ್ಳೇದು ಕಣೋ, ಹಂಗೆ ಹಿಂಗೆ AK-47 title ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಕತೆ ರೆಡಿ ಮಾಡಬೇಕು ಅಂತಂದರೆ ನನಗೆ ನಿಜ ಜೀವನದ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂಥ ಅಭ್ಯಾಸ ಸರ್.
ಹ್ಞೂ ಹ್ಞೂ
ಶೈ ಪಿಕ್ಚರ್ಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಹಂಗೆ ಮಾಡಿರೋದು. ಲಾಕಪ್ ಡೆತ್ 1993ನಲ್ಲಿ ಕರ್ಣಾಕರ್ಣ ಲಾಕಪ್ ಡೆತ್ ಅಂತ ಗುಲ್ಬರ್ಗಲ್ಲಿ ಆಯ್ತು ಸರ್.
ಹ್ಞೂ ಹ್ಞೂ.
ದೊಡ್ಡ ಇಶ್ಯೂ ಆಯ್ತು ಅದು.
ಓಕೆ.
ಅವಾಗ ಪೇಪರೆಲ್ಲ ಆರ್ಟಿಕಲ್ ಬಂದಿತ್ತು ಸರ್.
ಹ್ಞೂ ಹ್ಞೂ
ಆ ಇಶ್ಯೂ ಇಟ್ಕೊಂಡು ಪಿಕ್ಚರ್ ಮಾಡಿದ್ವಿ. 1952-4ರಲ್ಲಿ ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವರು ಇದರಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿದ್ದಿದ್ದವರು, ಅವ್ರದ್ದು ಮನೇಲಿ ಮಾಡ್ರಾಯ್ತು ಸರ್.
ಹ್ಞೂ ಹ್ಞೂ
ಅದನ್ನ ಇಟ್ಕೊಂಡು ಮಾಡಿದ್ವಿ. ಆ ಥರ ನನಗೆ ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಮಾಡಬೇಕು ಅಂತ ನಂಗೆ ತುಂಬ ಆಸೆ ಸರ್.
ಓಕೆ.
ಆ ಬೇಸಿಕಲ್ಲೇ ಸಂಜಯ್ ದತ್ ಅವ್ರ ಇನ್ಸಿಡೆಂಟ್ ಆಯಿತು 1993 ಬ್ಲಾಸ್ಟು ಇದು.
ಹ್ಞೂ
ಸೊ ಒಬ್ಬ ಇನ್ನೋಸೆಂಟ್ ಇದ್ರಲ್ಲಿ ಸಿಗಾಕೊಂಡ್ರೆ ಯಾವ ರೀತಿ ಹೊರಗಡೆ ಬರಬೇಕು ಅಂತೇಳಿ, ಸೊ ಭಾಷೆ ಇಲ್ಲಿಂದ ಅಲ್ಲಿಗೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಯೋಚನೆ ಮಾಡಿ ರೆಡಿ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ.
ಎಲ್ಲ ರೆಡಿ ಮಾಡಿದ್ವಿ, ಪಿಕ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕತೆ ಎಲ್ಲ ರೆಡಿ ಮಾಡಲ್ಲ ಆದಮೇಲೆ ರಾಮು ಅವ್ರಿಗೆ ನಾವು ಹೇಳಿದ್ದು ಲೈನು ಇಷ್ಟ ಆಗಲಿಲ್ಲ ಸರ್ ಅವ್ರಿಗೆ. ಅವ್ರೇನೋ ಒಂದು ಪ್ಲ್ಯಾನ್ ಅನ್ಕೊಂಡಿದ್ದು. ಅವರು ಅವ್ರ ತಲೆಯಲ್ಲಿ ಇದ್ದಿದ್ದೇನಂದ್ರೆ ದ್ರೋಕಾಲ್ ಅಂತ ಪಿಕ್ಚರ್ ಬಂದಿತ್ತು ಸರ್, ಇವ್ರದ್ದು ಓಂಪುರಿ ಮತ್ತು ನಾಸಿರುದ್ದೀನ್ ಶಾ, ಪಂಜಾಬಿ ಭಾಷೆ ಪಿಕ್ಚರ್ ಸರ್ ಅದು. ಆ ಥರ ಮಾಡಬೇಕು, ಬಂಗಾಳಿ ಭಾಷೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಸರ್. ಏನಿದೆ ಹಿಂದಿ ಪೋರ್ಷನ್ ಅದು ನನಗದು ಇಷ್ಟ ಆಗಲಿಲ್ಲ ಸರ್. ಯಾಕೆಂದರೆ ಬಂಗಾಳಿ ಭಾಷೆ ನಮ್ಮ ಜನಗಳಿಗೆ ಹೆಂಗೆ ಅರ್ಥ ಆಗ್ತದೆ? ಕನ್ನಡ ರೀಚ್ ಮಾಡ್ಬೋದು, ಹಿಂದಿನೇ ಅರ್ಥ ಆಗೋದು ಕಷ್ಟ BC ಸೆಂಟ್ರಿಗೆಲ್ಲ ಹೋದಾಗ. ನನಗೇನು ಇಷ್ಟ ಆಗಲಿಲ್ಲ ಸರ್ ಅದು. ಅದು ನನಗೂ ಸ್ವಲ್ಪ ಅವ್ರಿಗೂ ಕ್ಲಾಶ್ ಆಗಿ ಸಿನಿಮಾ ನಿಂತೋಯ್ತು ಸರ್, ಮಾಡಲಿಲ್ಲ ಪಿಕ್ಚರ್ ನಾವು, ಬೇಡ ಅಂತೇಳಿ. ಸೊ ಅವರು ಯಾರು ಒಂದು ಓಂ ಪ್ರಕಾಶ್ ಬೇಡ, ಯಾರೋ ಒಂದು ಒಳ್ಳೆ ಡೇಟ್ ಇಟ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಬೇರೆ ಪ್ಲ್ಯಾನ್ ಮಾಡಿ ಹೊರಟರು. ಹೊರಟಿ ಜೋಶಿ ಅವರು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಸರ್. ದೊಡ್ಡ ಡೈರೆಕ್ಟ್ರು ಸರ್ ಅವರು, ತುಂಬ ಒಳ್ಳೆ ಡೈರೆಕ್ಟ್ರು, ಮಲಯಾಳಿ. ಅರ್ಜುನ್ ಸರ್ಜಾ ಅವ್ರು ಹೀರೋ. ಎಲ್ಲ ಲ್ಯಾಂಗ್ವೇಜ್, 4 ಲ್ಯಾಂಗ್ವೇಜ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡಿ ಹೊರಟು ಸಿನಿಮಾ ಮಾಡಬೇಕು ಅಂತೆಲ್ಲ ಅಂದ್ಕೊಂಡ್ರು. ನಾನು ಅಷ್ಟೇ ಬೇರೆ ಪಿಕ್ಚರ್ ಕೆಲಸ ಮಾಡ್ತಾಯಿದ್ದೆ, ಎಲ್ಲ ಮಾಡಿದ್ರು. ಅವ್ರು ಮಾಡಿದ್ದು ಜಾನರ್ ಏನು ಕತೆ ಇದೆಯಲ್ಲ ಅದನ್ನು ಅವರು ಅರ್ಜುನ್ ಸರ್ಜಾ ಅವ್ರಿಗೆ ಹೇಳಿದ್ದಾರೆ. ಅವ್ರ ಕತೆ ಕೇಳ್ಬಿಟ್ಟು ಅವ್ರಿಗೇನು ಅನಿಸ್ತೋ ಏನೋ ಮನಸ್ಸಿಗೆ, ರಾಮು ಅವ್ರನ್ನ ಕರೆದು ಹೇಳಿದ್ದಾರೆ, ಇಲ್ಲ ರಾಮು ಈ ಕತೆ ಏನು ನಂಗೆ ಇದಾಗ್ತಿಲ್ಲ, ಡೈಜೆಷನ್ ಆಗ್ತಾ ಇಲ್ಲ, ನೀನು ತುಂಬ ದೊಡ್ಡ ಪ್ರೊಡ್ಯೂಸರು, ಒಳ್ಳೆ ಹೆಸರು ತೊಗೊಂಡಿದ್ದೆ, ಇದು ಮಾಡಿ, ಆಮೇಲೆ ನನ್ನ ಸ್ನೇಹಿತ ಸಹ ನೀನು ಒಬ್ಬ ಒಳ್ಳೆ ಡಿಸ್ಟ್ರಿಬ್ಯೂಟ್ರು, ನೀನು ಸಿನಿಮಾ ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆಗ್ಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ, ದಯವಿಟ್ಟು ಮಾಡಬೇಡ ಸಿನಿಮಾ, ಈ ಸಿನಿಮಾ ಬೇಡ, ದಯವಿಟ್ಟು ಈ ನೀನು ಹೇಳಿದ್ದು ಈ ಲೈನ್ ಇದೆಯಲ್ಲ ಆ ಲೈನ್ ಬೇಡ ಅಂತ ಹೇಳ್ಬಿಟ್ಟು ಅವರು ರಿಜೆಕ್ಟ್ ಮಾಡಿದ್ದಾರೆ ಸರ್. ಒಳ್ಳೆ ರೀತಿಲಿ ಅವ್ರು ಹೇಳಿದ್ದಾರೆ. ಆಮೇಲೆ ಮತ್ತೆ ತಿರ್ಗಾ ನನಗೆ ಆಫರ್ ಬಂತು ಸರ್, ಈ ಥರ ಹಂಗೆ ಹಿಂಗೆ ಅಂತೇಳಿ. ನಾನು ಬಂದಾಗ ನಾನು ಹೇಳಿದೆ ಇಲ್ಲ ಹಂಗೆ ಹಂಗೆ ಅಂದಾಗ ಅವರು ರಾಮು ಅವರು ಒಂದೇ ಮಾತಂದರು, ಇಲ್ಲ ಇಲ್ಲ ನೀವೇನು ಹೇಳಿದಿರಲ್ಲ ಹಿಂದಿ ಮತ್ತು ಇದೆಲ್ಲ ಇದೆಲ್ಲ ಅದನ್ನೇ ಮಾಡೋಣ ಅಂತ ಅಂದರು. ಆ ಒಂದು ಇದಿಟ್ಕೊಂಡು ಶುರು ಮಾಡಿದ್ವಿ ಸರ್, ಪಿಕ್ಚರ್ ಮಾಡಬೇಕು ಅಂತ ಹೊರಟ್ವಿ. ಹೊರಟಾಗ ಎಲ್ಲ ರೆಡಿ ಆಯಿತು. ಡಾಕ್ಟರ್ ರಾಜ್ಕುಮಾರ್ ಸರ್ ಬರ್ತ್ಡೇಗೆ ಪಿಕ್ಚರ್ ಪೂಜೆ ಮಾಡೋಣ ಅಂತೇಳಿ ಶಿವಣ್ಣ ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ, ಎಲ್ಲ ಆಯಿತು, ಎಲ್ಲ ಮಾಡಿದ್ವಿ. ಅಷ್ಟರಲ್ಲಿ ರಾಮು ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ತೆಲುಗು ಮಾಡೋಣ ಹಾಗೆ ಹೀಗೆ ಪಿಕ್ಚರ್ನ ಅಂತ ಹೇಳಿದ್ರು. ತೆಲುಗು ಮಾಡೋಣ, ಯಾರನ್ನ ಹಾಕೊಂಡು ಮಾಡೋದು ಹಾಗೆ ಹೀಗೆ? ಸಾಯಿ ಕುಮಾರ್ ಅವರು. ನಾನು ಹೇಳಿದೆ ಇಲ್ಲ, JD ಚಕ್ರವರ್ತಿನ ಹಾಕಿ ಕ್ಯಾರೆಕ್ಟ್ರಿಗೆ ತುಂಬ ಚೆನ್ನಾಗಿರುತ್ತೆ, ಯೂತ್ ಆಗಿ ತುಂಬ ಚೆನ್ನಾಗಿರುತ್ತೆ, ಸಾಯಿ ಕುಮಾರ್ ಅವರು ಈ ಪಾತ್ರಕ್ಕೆ ಮ್ಯಾಚ್ ಆಗಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳಿದೆ ಸರ್ ನಾನು. ಅದಕ್ಕೆ ಅವ್ರು ಇಲ್ಲ ಮಾಡೋಣ ಅಂತಂದ್ರು. ಸರಿ, ತೆಲುಗು ಲ್ಯಾಂಗ್ವೇಜ್ ಅಲ್ವಾ, ಸರಿ. ನಾನು ಯಾವತ್ತ ಯಾರಿಗಾದ್ರೂ ನಂದೊಂದು ಕ್ಯಾರೆಕ್ಟ್ರು ಸರ್, ಯಾವತ್ತೂ ಫಸ್ಟ್ ಸಲ ಹೇಳ್ತೀನಿ ಸರ್, ಇನ್ನೊಂದು ಸಲ ತಿಳಿಸ್ತೀನಿ ಸರ್, ಮೂರನೇ ಸಲ ಹೇಳಕ್ಕೆ ಹೋಗಲ್ಲ ಸರ್, ನಿಮ್ಮ ಇಷ್ಟ, ನನ್ಗನ್ಸದ್ ನಾ ಹೇಳ ಹೋಗಲ್ಲ ತೆಲುಗು ಇದು ಅಂತಂದೆ.
ಓಕೆ.
ತೆಲುಗು ಹೋಗಲ್ಲ, ನನಗೇನೋ ಹಂಗೆ ಅನ್ನಿಸ್ತಿದೆ, ನಾವು ನೋಡ್ಕೊಳ್ಳೋದಾದ್ರೆ ಬೇಕಾದ್ರೆ ಮಾಡೋಣ. ಸರಿ, ತೆಲುಗು ಮಾಡೋಣ, ಸರಿ ಆಯಿತು, ಓಕೆ ಮಾಡಿ. ಅದಕ್ಕೇನಂತ ನನಗೆ ಗೊತ್ತಿತ್ತು ಕನ್ನಡ ಒಂದು ದೊಡ್ಡ ಮಟ್ಟದಲ್ಲಿ ಬರುತ್ತೆ. ಆಮೇಲೆ ಶಿವರಾಜ್ ಕುಮಾರ್ ಅವರ ಪರ್ಫಾರ್ಮೆನ್ಸ್ ಬೇರೆ ಥರನೇ ಇರುತ್ತೆ ಈ ಪಿಕ್ಚರಲ್ಲಿ. ಆಮೇಲೆ ಅವ್ರು ಪಾಪ ಒಪ್ಕೊಂಡ್ರು ಸರ್.
ಶಿವಣ್ಣ ಒಪ್ಕೊಂಡ್ರ ಪಕ್ಕ?
ಆಮೇಲೆ ಇನ್ನೊಂದು ಲ್ಯಾಂಗ್ವೇಜ್ ಮಾಡ್ತೀವಿ ಅಂದಾಗಲೂ ಖುಷಿ ಪಟ್ಟರು.
ಓಕೆ.
ಇನ್ನು ಯಾಕಂದರೆ ಅವ್ರ ಟೈಮ್ ಇದಾಗಬಾರ್ದಲ್ಲ ಸರ್, ಅದಕ್ಕೂ ಕೂಡ ಒಪ್ಕೊಂಡು ಹೇಳಿದ್ರು, ಮಾಡಿ ಮಾಡಿ ಖಂಡಿತ ಒಳ್ಳೆ ಸಿನಿಮಾ ಒಳ್ಳೆ ಕತೆ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜೊತೆಲೇ ಮಾಡಿದ್ವಿ, ಶೂಟಿಂಗ್ ಎಲ್ಲ ಇದೆಲ್ಲ ಆಯಿತು, ಎಲ್ಲ ಮಾಡಿದ್ವಿ. ಸಿಂಹದ ಮರಿಲಿ ಒಂದು ಪ್ರಾಬ್ಲಮ್ ಆಯಿತು ಸರ್ ನನಗೆ ಆ್ಯಸ್ ಎ ಡೈರೆಕ್ಟರ್ ಆಗಿ. ನನಗೆ ತುಂಬ ಇದು ಏನಂತಂದರೆ, ನಾನು ಆ್ಯಕ್ಷನ್ ಪೋರ್ಷನ್ ಎಲ್ಲ ಆಫ್ಟರ್ ಲಾಕಪ್ ಡೆತ್ ಆದಮೇಲೆ ಒಂದು ದೊಡ್ಡ ಲೆವೆಲಲ್ಲಿ ಸಿನಿಮಾ ಮಾಡ್ತಿದ್ರು.
ಹ್ಞೂ ಹ್ಞೂ
ನಾನು ರಾಮೂರ್ಗೆ ಪ್ರೋಗ್ರಾಮ್ ಕೊಟ್ಟಿದ್ದೆ, 130 ದಿನ ಆ್ಯಕ್ಷನ್ ಪೋರ್ಷನು ಮತ್ತು ಸಾಂಗು ಎರಡು ಸೇರಿ, ಟಾಕಿ ಪೋರ್ಷನ್ ಡೇಟ್ ಬೇರೆ ಆಮೇಲೆ ಕೊಡ್ತೀನಿ ಅಂತ. ಅವರು ಓಕೆ. 10 ಫೈಟ್ ಇತ್ತು ಸರ್. ಆಮೇಲೆ 30 ದಿನ ಸಾಂಗು, ಸಾಂಗ್ ಎಲ್ಲ ಪ್ಲ್ಯಾನ್ ಮಾಡಿದ್ರು. ಆಯಿತು ಮಾಡೋಣ, ನಾನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಸರ್. ಸಿಂಹದ ಮರಿ ಪಿಕ್ಚರ್ ಬೆನ್ನರ್ ಚೇಸ್ ನೋಡಿದ್ದೆ ಸರ್ ನಾನು.
ಓಕೆ. ಹ್ಞೂ
ಆಮೇಲೆ ಕುದಾಗವ ಚೇಸ್ ನೋಡಿದ್ದೆ, ಕುದಾ ಅಫ್ಘಾನಿಸ್ತಾನದಲ್ಲಿ ಮಾಡಿದ್ರು. ಇದನ್ನು ಮೀರಿ ನಾವು ಕನ್ನಡದಲ್ಲಿ ಮಾಡಬೇಕು ಅಂತ ನಂಗೆ ತುಂಬ ಮಹಾ ಆಸೆ ಸರ್ ನನಗೆ. ಆ ಥರ ಮಾಡಬೇಕು, ಅದನ್ನು ಅದು ಅವ್ರು ಯೋಚನೆ ಮಾಡಬೇಕು, ಅವರು ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಅವರು ನಮ್ಮನ್ನು ಪ್ರೀತಿಸಬೇಕು ಅಂತೇಳಿ ನನಗೆ ಆಸೆ ಇತ್ತು ಸರ್. ನಾ ಅದನ್ನು ಮಾಸ್ಟ್ರಿಗೂ ಕೊಟ್ಟಿದ್ದೆ, ಈ ಥರ ಮಾಡಿ ಹಾಗೆ. ಈ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ರಾಮ್ ಶೆಟ್ಟರು ಮತ್ತು ನಾನು ಇಬ್ಬರು ಸೋತೋಗ್ಬಿಟ್ವಿ ಸರ್.
ಹ್ಞೂ ಹ್ಞೂ
ನನಗೆ ಆ ರೀಚ್ ಅವ್ರು ಮಾಡಿಕೊಡ್ಲಿಲ್ಲ ನನಗೆ, ಇದಾಯ್ತು. ಆ ಪ್ರಾಬ್ಲಮ್ ಇಲ್ಲಿ ಬರಬಾರ್ದು, AK-47ಲ್ಲೂ ಅವರೇ ಮಾಸ್ಟ್ರು, ಅದು ಇಲ್ಲಿ ಬರಬಾರ್ದು ಅಂತೇಳಿ ನನಗೂ ಅವ್ರಿಗೂ ತುಂಬ ಎಲ್ಲ ಕ್ಲಾಶ್ ಆಯಿತು. ಶೂಟಿಂಗ್ ಮಾಡ್ಬೇಕಾರೆಲ್ಲ ಇದೆಲ್ಲ ಆಯಿತು. ನಾನು ಹೇಳಿದೆ AK-47 ಇದು ಸಿಂಹದ ಮರೇಲಿ ತಪ್ಪಾಗಿದೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಆ ತಪ್ಪು ಈ ಸಿನಿಮಾದಲ್ಲಿ ನಡೀಬಾರ್ದು, ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಅದು ಏನೇ ಆಗ್ಬಿಡ್ಲಿ ನಾನು ಬಿಡಲ್ಲ ಅಂತ ತುಂಬ ಹಠ ಹಿಡಿದು ಮಾಡಿ ಆ್ಯಕ್ಷನ್ ಪೋರ್ಷನ್ಸ್ ಎಲ್ಲ ಅಲ್ಟಿಮೇಟ್ ಆಗಿ ಇದಾಯಿತು ಸರ್. ಆಮೇಲೆ ಓಂಪುರಿ ಸಾರು ಅಷ್ಟೇ ಸರ್, ತುಂಬ ಖುಷಿಪಟ್ಟರು ಸರ್, ತುಂಬ ಅಂದರೆ ತುಂಬ ಖುಷಿಪಟ್ಟರು ಆ ಪಾತ್ರ ಇದು ಎಲ್ಲ. ಆಮೇಲೆ ಇಂಟರ್ವ್ಯೂನಲ್ಲಿ ಎಲ್ಲ ಒಂದು ಕಡೆ ಹೇಳಿದ್ರು ಸರ್, ನನಗೆ ತುಂಬ ಇಷ್ಟವಾದ ಡೈರೆಕ್ಟ್ರು ಎನ್ Om Prakash Rao ಅಂತೇಳಿ ಅವರು, ಮತ್ತು ಗಿರೀಶ್ ಕಾರ್ನಾಡ್ ಸರ್ ಅವರು ಅಷ್ಟೇ, ಅವರು ಹೇಳಿದರು, ಇಬ್ಬರೂ ಅಷ್ಟೇ ತುಂಬ ಕಮರ್ಷಿಯಲಿ ಗುಡ್ ಡೈರೆಕ್ಟ್ರು, ನಮ್ಗೆ ತುಂಬ ಇಷ್ಟ ಆಯಿತು ಅವ್ರ ಜೊತೆ ಇದು ಮಾಡಿ ಅಂತ.
ಹಾಂ,
ಇಬ್ಬರು ಒಬ್ಬ ದೊಡ್ಡ ಲೆಜೆಂಡರಿ ಆರ್ಟಿಸ್ಟ್ಗಳು ನಮ್ಮ ಹೆಸರು ಹೇಳಿದಾಗ ನಮ್ಗೆ ಖುಷಿ ಆಯ್ತು ಸರ್.
ಎಲ್ಲ ಸರ್ಟಿಫಿಕೇಟ್ ಅದು.
ಹಾಂ ಸರ್, ಅದು ತುಂಬ ಇದಾಯಿತು.
ಹ್ಞೂ
ಆಮೇಲೆ ಆ್ಯಕ್ಷನ್ ಪೋರ್ಷನ್ಸ್ ಎಲ್ಲ ಅಲ್ಟಿಮೇಟಾಗಿ ಮಾಡಿದ್ವಿ ಸರ್. ಅಲ್ಟಿಮೇಟ್ ಅಂತಂದರೆ ಅದು ಬೇರೆ ಲೆವೆಲ್ಗೆ ನಿಂತ್ಕೋಬೇಕು ಇದು ಅಂತ. ಇನ್ನೊಂದು ಗಣೇಶ್ ಸರ್, ನೀವು ತುಂಬ ಹಿರಿಯರು, ತುಂಬ ಸಿನಿಮಾಗಳನ್ನ ನೋಡಿದ್ದೀರಿ, ತುಂಬ ಸಿನಿಮಾಗಳನ್ನ ಅನಲೈಸ್ ಮಾಡಿದ್ದೀರಿ. ನನಗೆ ಒಂದು ವಿಷಯ ಹೇಳಿ ಸರ್, ಈ 25ನೇ ಪಿಕ್ಚರು, 50ನೇ ಪಿಕ್ಚರು, 75ನೇದು 100 ಪಿಕ್ಚರು, ಕೆಲವು ಸಿನಿಮಾಗಳು ಓಡಲ್ಲ, ಭಯದಲ್ಲಿ ಓಡಲ್ವಾ ಇಲ್ಲ ಗೊತ್ತಿಲ್ಲದೆ ತಪ್ಪು ಮಾಡ್ತೀವಾ ಗೊತ್ತಿಲ್ಲ. ಇದು ಇದರಲ್ಲೂ ಬಂತು AK-47ನಲ್ಲಿ.
ಹಾಂ
ತುಂಬ ಜನ ಹೇಳಿದ್ರು.
ಅದು 25 50 ನಿಮಿಷ ಶಿವಣ್ಣಂದು.
50ನೇ ಪಿಕ್ಚರ್ ಹೌದು, ಶಿವರಾಜ್ ಕುಮಾರ್ ಅವ್ರದ್ದು.
ಹಾಂ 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 ಹಾಂ
ಹಾಂ, ಏನಪ್ಪ ಏನಾಗುತ್ತೋ ಏನಾಗುತ್ತೋ ಅಂತ ನನಗೆ ಏನು ಯೋಚನೆ ಮಾಡೋದು ಏನು ಮಾಡೋದು ಈಗ ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು ಸರಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಪ್ಲ್ಯಾನ್ ಮಾಡಿ ಎಲ್ಲ ಆಯಿತು. ನಾನು ಹೇಳಿ ಅದು ಓಡದೇ ಇರೋದು ಏನೋ ಒಂದು ಸ್ಕ್ರಿಪ್ಟ್ ಲೆವೆಲಲ್ಲಿ ಪ್ರಾಬ್ಲಮ್ ಇರ್ಬೋದು.
ಹ್ಞೂ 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 ಹ್ಞೂ
ಆರ್ಟಿಸ್ಟ್ಗಳು ಏನು ಮಾಡ್ತಾರೆ, ಆ್ಯಸ್ ಎ ಡೈರೆಕ್ಟರ್ ನಾನೊಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಚಂದ ಅಂಥೇಳಿ ಯೋಚನೆ ಮಾಡಿ ಡಿಸೈಡ್ ಮಾಡಿದೆ ಸರ್, ಮಾಡೋಣ ಹಾಗೆ ಹೀಗೆ ಅಂತೇಳಿ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಇದೊಂದು ಪ್ರಾಬ್ಲಮ್ ಬೇರೆ ಬಂತು ಸರ್, ಈ ಒಂದು ಇದು.
ಹ್ಞೂ ಇಲ್ಲ, ಅದು ಬರೆದವರು ನಾವೇನೆ.
ಹಾಂ ಸರ್, ಆದ್ದರಿಂದ ಹಾಂ ಸರ್, ಹಾಂ ಸರ್.
ಅದೆಲ್ಲ ನಿಜ ಕೂಡ. ಬಟ್ ಇದು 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 ಅದರಿಂದ ಎಕ್ಸೆಪ್ಷನ್ ಅಲ್ವಾ?
ಏನು ಸರ್?
ಇದು 50ನೇ ಸಿನಿಮಾ ಗೆದ್ದಿದೆ.
ಹಾಂ, ಅದು ನನಗೆ ತುಂಬ ತಲೆಯಲ್ಲಿ ಇತ್ತು ಸರ್, ಹೇಗಾದರೂ ಮಾಡಿ ಒಳ್ಳೆ ಸಿನಿಮಾ ಮಾಡಲೇಬೇಕು ಅಂತ ಭಯ ತುಂಬ ಇತ್ತು.
ಭಯ ಭಯ.
ಆಮೇಲೆ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಇತ್ತಿತ್ತು.
ಹಾಂ
ಅದನ್ನೆಲ್ಲ ಒಡೆಯೋಣ, ಸೆಂಟಿಮೆಂಟ್ ಅದೆಲ್ಲ ಸೆಂಟಿಮೆಂಟ್ ಅಲ್ಲ ಆ್ಯಕ್ಚುಲಿ, ಅದು ಸುಮ್ಮನೆ ಮನುಷ್ಯನ ಅನಿಸಿಕೆಗಳು ಅಷ್ಟೇ ಅದು ಅಂಥೇಳಿ ಮಾಡಿ ಆ ಸಿನಿಮಾ ಮಾಡಿ.
ಹ್ಞೂ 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 ನನಗೆ ಅದು ಆ ಸಿನಿಮಾದ ಒಂದು ಸೀಕ್ವೆನ್ಸ್, ಆ ತಂಗಿ ಮತ್ತು ಆ ಶೂ ಚಪ್ಪಲಿ ಅಂಗಡಿ ಒಂದು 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 ಅದು ಅವನು ಎದ್ದೇಳೋದಿದೆಯಲ್ಲ ಶಿವಣ್ಣ, ಆ ಫೈಟ್ ಅಬ್ಬ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಶೂ ಅಂಗಡಿನಲ್ಲಿ. ಹೌದು ಸರ್, ಹೌದು. ನನಗೆ ತುಂಬ ಜನ ತೆಲುಗು ಡೈರೆಕ್ಟರ್ ಸಹ ಸೀನ್ ಕೇಳಿದ್ದಾರೆ ಸರ್, ಈ ಥರ ಸೀನ್ ಹೇಳಿ ನಮಗೆ, ಅಷ್ಟು ಚೆನ್ನಾಗಿದೆ ಸೀನು ಅಂತೇಳಿ.
ಹಾಂ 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 ಯಾರಿಗಾದರೂ ಅದು ಶಿವಣ್ಣ ಅಂತಲ್ಲ, ನಿಜ ಜೀವನದ ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಮಾಡುವ ಕೆಲಸನ ಮಾಡು.
ಆಮೇಲೆ ಶಿವರಾಜ್ ಕುಮಾರ್ ಅವರು ಒಳ್ಳೆ ಕಲಾವಿದ ಸರ್, ಅಂಡರ್ ಪ್ಲೇನಲ್ಲಿ is A master.
S.
ಆಮೇಲೆ ಅವ್ರ ಕೆರಿಯರಲ್ಲಿ ನೋಡಿ ಸರ್, ಯಾವ ಸಿನಿಮಾದಲ್ಲೂ ಕಿರ್ಚಿಲ್ಲ.
ಹ್ಞೂ ಸೆಟಲ್ಡ್.
ನನಗೆ ಅದೊಂದು ಆಶ್ಚರ್ಯ. ಹಾಂ, ಯಾವ ಸಿನಿಮಾದಲ್ಲೂ ಕಿರ್ಚಿಲ್ಲ.
ಹ್ಞೂ ಹ್ಞೂ
ಹೀರೋ ಯಾಕೆ ಕಿರ್ಚಾಡಬೇಕು?
ಹಾಂ ಹೌದು.
ಹೀರೋ ಬಂದರೆ ವಿಲನ್ ಕಿರ್ಚಾಡಬೇಕು, ಅದು ಈ ಥೇರಿ. ಅದನ್ನು ಅವರು ಸಖತ್ ಫಾಲೋ ಮಾಡೋದು. ನನಗದು ತುಂಬ ಇಷ್ಟ ಸರ್ ಶಿವರಾಜ್ ಕುಮಾರ್ ಅವ್ರ ಹತ್ರ ನಾನು ಅದು ಕಲ್ತಿದ್ದೀನಿ ಆ್ಯಕ್ಚುಲಿ. ಅವರು ಇದು ನನ್ಗೆ ಅವ್ರ ಕೆರಿಯರೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ, ಎಲ್ಲೂ ಕಿರ್ಚಲ್ಲ ಅವರು.
ಹ್ಞೂ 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 ಹ್ಞೂ
ಅದೊಂದು ಅಂಡರ್ ಪ್ಲೇ ಮಾಡುವಂಥ ದೊಡ್ಡ ಕಲಾವಿದರು ಶಿವಣ್ಣ ಅವರು, ನಂಗೆ ತುಂಬ ಇಷ್ಟ ಸರ್.
ಎಸ್ ಎಸ್.
ಅದು ಆ ಸಿನಿಮಾದಲ್ಲಿ ತುಂಬ ವರ್ಕೌಟ್ ಆಯಿತು. ಆಮೇಲೆ ಒಂದು ಶಾರ್ಟ್ ಮಾಡಬೇಕಿತ್ತು, ಒಂದೇ ಶಾರ್ಟಲ್ಲಿ ಆ್ಯಕ್ಟ್ ಮಾಡಬೇಕಿತ್ತು, ಅದೆಲ್ಲ ಅವರು ಸಖತ್ತಾಗಿ ಮಾಡಿದ್ರು ಸರ್. Is good, ತುಂಬ ಚೆನ್ನಾಗಿ.
ಓಂಪುರಿ ಮತ್ತು ಗಿರೀಶ್ ಕಾರ್ನಾಡ್, ಗಿರೀಶ್ ಕಾರ್ನಾಡ್ ಅವರ ನಿಮ್ಮ ಬಗ್ಗೆ ಒಪಿನಿಯನ್ ಇದೆಯಲ್ಲ, ಅದಕ್ಕಿಂತ ಬೇಕಾ ಅಲ್ವಾ?
ಆಶೀಶ್ ವಿದ್ಯಾರ್ಥಿ, ಕಾರ್ನಾಡ್ರು ಹೌದು ಸರ್, ಇಬ್ಬರೂ ಅಷ್ಟೇ ಸರ್. ಇಂಡಿಯಾ ಟುಡೇ ಮ್ಯಾಗಝಿನಲ್ಲಿ ಹೇಳಿದರು ಓಂಪುರಿ ಅವರು, ಆಮೇಲೆ ಕಾರ್ನಾಡ್ರು ಅಷ್ಟೇ ತುಂಬ ಹೇಳಿದ್ರು.
ಹಾಂ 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 ಹ್ಞೂ ಹ್ಞೂ
ಕಮರ್ಷಿಯಲಿ ಸೂಪರ್ ಡೈರೆಕ್ಟ್ರು, ನಂಗೆ ತುಂಬ ಖುಷಿ ಆಯಿತು ಅವ್ರ ಜೊತೆ ಇದು ಮಾಡಿ. ನಾನು ಹೇಳಿ ಇಲ್ಲ ಸರ್, ನಿಮ್ಮಂಥ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಇದ್ದೀರಾ ಅನ್ನೋದೇ ನಮಗೆ ದೊಡ್ಡ ವಿಷಯ ಸರ್, ತುಂಬ ಖುಷಿ ಆಯಿತು ಅಂತೇಳಿ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು ಸರ್. ಅದ್ಭುತವಾದ ಕೆಲಸಗಾರ ಅವರು. ನನಗಂತೂ ತುಂಬ ಎಕ್ಸೈಟ್ಮೆಂಟ್ ಇತ್ತು ಅವ್ರ ಜೊತೆ ಕೆಲಸ ಮಾಡೋದಕ್ಕೆ. ಗುಡ್ ಸರ್ ಅದು. ಆ ಪೋರ್ಷನ್ಸ್ ಇದ್ದರೆ AK-47 ಆದಮೇಲೆ ನನಗೆ ತುಂಬ ಒಳ್ಳೆ, ನನಗೆ AK-47 ಆದಮೇಲೆ 1.5 ವರ್ಷ ಕೆಲಸ ಇಲ್ಲ ಸರ್.
ಸೂಪರ್ ಹಿಟ್ ಅದಕ್ಕೆ.
1.5 ಇಯರ್ ಕೆಲಸ ಇಲ್ಲ ಸರ್, ಸುಮ್ಮನೆ ಕೂತಿದ್ದೆ ನಾನು, ಕೆಲಸ ಇಲ್ಲ, ಯಾರೂ ಸಿನಿಮಾ ಕೊಡ್ತಾ ಇಲ್ಲ.
ಹಾಂ, ಏನು ಸಮಸ್ಯೆ?
ಎವಿ ದೊಡ್ಡ ಪಿಕ್ಚರ್ ಮಾಡ್ತಾನೆ ಇವ್ನು ಹಾಕೊಂಡ್ರೆ, ಇವ್ನು ಹಾಕೊಂಡು ಸಿಕ್ ಪಿಕ್ಚರ್ ಮಾಡಲ್ವಲ್ಲ ಅನ್ನೋದು ಬಂದ್ಬಿಟ್ಟಿತ್ತು.
ಓ,
ಅದೊಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು ಸರ್. ಸೊ ಅದರಿಂದ ಆಗ ಅದರಿಂದ ತುಂಬ ಇದಾಯಿತು.
ಅದು ಕೋಟಿ ರಾಮು ಅಂತೇಳಿ ಬಂದಿರೋದು ಆಗ.
ಆಮೇಲೆ ಕೆಲಸ ಇಲ್ಲಲ್ಲ, ಕೆಲಸ ಮಾಡ್ತಿದ್ದೆ. ಆಮೇಲೆ ಆಮೇಲೆಲ್ಲ ರೀಮೇಕು, ರೀಮಿಕ್ಸು, ಆಮೇಲೆ ಹುಚ್ಚ ಅವೆಲ್ಲ ರೀಮೇಕೆ ಸರ್, ಎಲ್ಲ ಮಾಡ್ಕೊಂಡು ಬೆಳ್ಕೊಂಬಂದ್ವಿ. ಸರಿ, ಆಮೇಲೆ ಆಮೇಲೆ ನಾನು ಹೇಳಿದೆ, ಇಲ್ಲ ಸ್ಟ್ರೈಟ್ ಪಿಕ್ಚರ್ ಮಾಡಿ, ಇಂಡಸ್ಟ್ರಿಗೆ ಒಳ್ಳೇದು, ಎಷ್ಟು ಸ್ಟ್ರೈಟ್ ಪಿಕ್ಚರ್ ಬರುತ್ತೋ ಅಷ್ಟು ನಾವು ಕನ್ನಡ ಭಾಷೆನ ಹೊರಗಡೆ ಪ್ರಪಂಚಕ್ಕೆ ತೋರ್ಸೋಕೆ ಹೆಲ್ಪ್ ಆಗುತ್ತೆ ಅಂತ. ಯಾರೂ ನನ್ನ ಮಾತು ಕೇಳಲಿಲ್ಲ ಸರ್. ಅಂದರೆ ಬೇರೆಲ್ಲ ಮಾಡಿದ್ದಾರೆ, ನಾನು ನನ್ನ ಪ್ರಕಾರ ಹೇಳ್ತಿರೋದು. ಆಮೇಲೆ ನಾನು ಫಿನಿಕ್ಸ್ ಕೈ ಹಾಕಿದ್ದೆ ಅದಕ್ಕೋಸ್ಕರ. 25 ವರ್ಷ ಆದಮೇಲೆ ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತೇಳಿ ಸ್ಟ್ರೈಟ್ ಕತೆ ಮಾಡಿ ರೆಡಿ ಮಾಡಿ ಈಗ ಒಂದು ಒಳ್ಳೆ ಸೂಪರಾಗಿದೆ ಸರ್ ಪಿಕ್ಚರು. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಓಕೆ,
ಒಂದೊಳ್ಳೆ ಫೋಟೋಗ್ರಫಿ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ ಸರ್.
ಡಬ್ಬ ಅಂತ ಹೇಳಿದ್ರೆ ನೀವು ಡಬ್ಬ ಅಂತ ಹೇಳಿ ಹೇಳ್ತಿದ್ರಿ ಅಲ್ವಾ?
ಹ್ಞೂ ಸರ್, 100% ಸರ್. ನನಗೆ ಸಿನಿಮಾ ನಾನು ಯಾವತ್ತೂ ನಾನೇ ಬೇಕು ಅಂತ ಹೊಗಳಲ್ಲ ಸರ್ ನಾನು. ಯಾಕಂದರೆ ನಾಳೆ ದಿನ ಜನಗಳಿಗೆ ನಾನು ಹೆಂಗೆ ಮುಖ ತೋರಿಸೋದು?
ಉತ್ತರ ಕೊಟ್ಟರು.
ಅದರಿಂದ ಅವ್ರಿಗೊಂದು ಒಳ್ಳೆ ಸಿನಿಮಾ ಮಾಡಿಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ ಸರ್, ಆ್ಯಸ್ ಎ ಡೈರೆಕ್ಟ್ರಾಗಿ. ಸೊ ಅದರಿಂದ ಒಂದು ಒಳ್ಳೆ ಸಿನಿಮಾ ಸರ್, ಅದ್ಭುತವಾದ ಸಿನಿಮಾ. ತುಂಬ ಈಗ ಎಡಿಟಿಂಗ್ ನಡೀತಿದೆ, ಡಬ್ಬಿಂಗ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ, 2 ಫೈಟ್ ಇದೆ ಅಷ್ಟೇ, ಪಿಕ್ಚರ್ ಫುಲ್ಲು ಮುಗ್ದಿದೆ. ಸೊ ಅದರಿಂದ ತುಂಬ ಖುಷಿ ಆಯಿತು ಸರ್ ನನಗೆ, ದೇವರಾಣಿಗೂ ಅಂಥ ಒಂದು ಒಳ್ಳೆ ಸಿನಿಮಾನ ನನಗೆ, ಅಂಥ ಒಂದು ಒಳ್ಳೆ ಕತೆ ನನಗೆ ಸಿಕ್ಕಿದ್ದು. ಮತ್ತು ನನಗೆ ಆ ಒಂದು ಭಗವಂತ ನನಗೆ ಆ ಫಿನಿಕ್ಸ್ ಪಿಕ್ಚರ್ ಮಾಡಬೇಕಾದ್ರೆ ಎಷ್ಟೋ ಸಲ ಹೇಳಿದ್ದೀನಿ ಸರ್, ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ನನಗೆ ನಿಜವಾಗ್ಲೂ ಒಂದು ದೊಡ್ಡ ಭಾಗ್ಯ ಆ ಸಿನಿಮಾ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಕೊಟ್ಟಂಥ ಪಿಕ್ಚರ್ ಸರ್ ಅದು, ಚೆನ್ನಾಗಿದೆ. ನೆಕ್ಸ್ಟು ರೆಡಿ ಮಾಡ್ತಾ ಇದ್ದೀವಿ sir, next year release ಮಾಡ್ತೀವಿ sir.
Yes yes, thank you Om Prakash Rao, ತುಂಬ ಖುಷಿ ಆಯಿತು ನಮ್ಮ.
ಅಯ್ಯೋ sir, ಅಯ್ಯೋ ಸರ್, ನನಗೆ ತುಂಬ ಖುಷಿ ಆಯಿತು. ನಾನು ತುಂಬ ವರ್ಷಗಳಿಂದ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು, ಅದು ಈ ಮುಖಾಂತರ ಸಿಕ್ಕಿದ್ದು ನನಗೆ ತುಂಬ ಖುಷಿ ಆಯ್ತು ಸರ್ ನಿಜವಾಗ್ಲೂ.
Yes, thank you.
Please sir, please sir, please.